ವೀಕ್ಷಕರೇ, ಮೊನ್ನೆ ಮೊನ್ನೆ ಇರಾನ್ ಒಂದೇ ರಾತ್ರಿಯಲ್ಲಿ ಇಸ್ರೇಲ್ ಅನ್ನು ನಡುಗಿಸಿ ಬಿಟ್ಟಿತು. ನಿನ್ನೆ ಇಸ್ರೇಲ್ ಮೇಲೆ ಮಾರಕವಾಗಿ ಎರಗಿತು. ಮೊನ್ನೆಯ ದಾಳಿಯಲ್ಲಿ ಎಪ್ಪತ್ತು ಮಂದಿ ಗಾಯಗೊಂಡಿದ್ದರೆ ಅಧಿಕೃತವಾಗಿ ಸಿಗುತ್ತಿರುವ ಸಾವಿನ ಸಂಖ್ಯೆ ಹತ್ತು ಮಂದಿ. ಅನಧಿಕೃತ ಮೂಲಗಳ ಪ್ರಕಾರ ಐನೂರಕ್ಕೂ ಹೆಚ್ಚು ಸಾವು ನೋವು ಇಸ್ರೇಲ್ನಲ್ಲಿ ಇರಾನ್ನ ದಾಳಿಯಿಂದಾಗಿ ಸಂಭವಿಸಿದೆ. ವೀಕ್ಷಕರೇ, ಇದು Suddiya saddu. ನೋಡಿ, ಇಸ್ರೇಲ್ಗೆ ಅಮೆರಿಕ ಸಹಾಯ ಮಾಡುತ್ತಿದೆ. ಅದನ್ನು ಇನ್ನೂ ಮುಂದುವರಿಸಿದರೆ ಮಧ್ಯಪ್ರಾಚ್ಯದ ಅಮೆರಿಕದ ಸೈನಿಕ ನೆಲೆಗಳಿಗೆ ದಾಳಿ ಮಾಡುವುದಾಗಿ ಇರಾನ್ ಎಚ್ಚರಿಕೆ ನೀಡಿದೆ. ಇದಕ್ಕೆ ಟ್ರಂಪ್ ಖಾರವಾಗಿ ಉತ್ತರಿಸಿದ್ದು, ನಿಮ್ಮ ಮೇಲೆ ಗೊತ್ತಾಗದಂತೆ ಹೊಡೆಯುತ್ತೇವೆ ಎಂದು ಹೇಳಿದ್ದಾರೆ. ಅಮೆರಿಕ ಇರಾಕ್ನಲ್ಲಿ, ವಿಯೆಟ್ನಾಂನಲ್ಲಿ ದಾಳಿ ಮಾಡಿ ಮುಖಭಂಗ ಅನುಭವಿಸಿದ್ದು, ಅಫಘಾನಿಸ್ತಾನದಲ್ಲಿ ಹತ್ತು ವರ್ಷ ಪರದಾಡಿ ಕೊನೆಗೆ ಗಂಟು ಮೂಟೆ ಕಟ್ಟಿ ಅಮೆರಿಕಕ್ಕೆ ಬರುವಂತಹದ್ದು, ಇವೆಲ್ಲ ಇರುವಾಗಲೇ ಟ್ರಂಪ್ ಇರಾನ್ನ ಮೇಲೆ ಹೊಡೆತ ನೀಡುವ ವಿಚಾರವನ್ನು ಹೇಳುತ್ತಿದ್ದಾರೆ ಎಂಬುದು ಗಮನಾರ್ಹ. ವೀಕ್ಷಕರೇ, ನಿಮ್ಮಲ್ಲೊಂದು ಅಪೇಕ್ಷೆ ಇದೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ, ನಮ್ಮನ್ನು ಬೆಂಬಲಿಸಿ. ನಿತ್ಯ ಸತ್ಯ ನೇರ ಸುದ್ದಿಗಳೊಂದಿಗೆ ನಿಮ್ಮ ಜೊತೆ ಇರಲು ಬಯಸುತ್ತಿದ್ದೇವೆ. ಹಾಗೆ ಅಮೆರಿಕ ಮಾತ್ರವಲ್ಲ, ಬ್ರಿಟನ್, ಫ್ರಾನ್ಸ್ಗಳ ಮಧ್ಯಪ್ರಾಚ್ಯದಲ್ಲಿರುವ ಸೈನಿಕ ನೆಲೆಗಳಿಗೂ ದಾಳಿ ಮಾಡುವುದಾಗಿ ಇರಾನ್ ಘೋಷಿಸಿದೆ. ಮೊದಲಿಗೆ ಬ್ರಿಟನ್ ಇಸ್ರೇಲಿಗೆ ನಾವು ಯಾವ ರೀತಿಯಿಂದಲೂ ಸಹಾಯ ಮಾಡುವುದಿಲ್ಲ ಎಂದು ಹೇಳಿತು. ಈಗ ಮಧ್ಯಪ್ರಾಚ್ಯದ ಕಡೆಗೆ ಅದರ ಮಿಸೈಲುಗಳು, ಫೈಟರ್ ಜೆಟ್ಟುಗಳು ಸಾಗುತ್ತಿವೆ ಎಂದು ವರದಿಯಾಗಿದೆ. ಫ್ರಾನ್ಸ್ನ ಕುರಿತು ಈವರೆಗೂ ಅಂತಹ ಸುದ್ದಿಗಳು ಬಂದಿಲ್ಲ. ಇರಾನ್ನ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯನ್ನು ಚೀನಾ ಖಂಡಿಸಿತು. ಇರಾನ್ನ ಸಾರ್ವಭೌಮತೆಯ ಮೇಲಿನ ದಾಳಿ ಇದು ಎಂದು ವಿಶ್ಲೇಷಿಸಿತು. ಸಾಮಾನ್ಯವಾಗಿ ಚೀನಾ ಮಾತಾಡುವುದೇ ಕಡಿಮೆ, ಈ ಸಲ ಇರಾನ್ ಪರ ಮಾತಾಡಿದೆ. ರಷ್ಯಾ ಕೂಡ ಇರಾನ್ನ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯನ್ನು ಖಂಡಿಸಿದೆ. ರಷ್ಯಾದ ಅಧ್ಯಕ್ಷ ಪುಟಿನ್ ಮತ್ತು ಟ್ರಂಪ್ ಇನ್ನೊಂದು ಕಡೆಯಲ್ಲಿ ಸೇರಿ ಯುದ್ಧ ನಿಲ್ಲಿಸುವುದಕ್ಕೆ ಪ್ರಯತ್ನದಲ್ಲಿ ತೊಡಗಿದ್ದಾರೆ ಎಂಬಂತ ವರದಿಗಳು ಇವೆ. ಒಂದು ಕಡೆ ನಿಲ್ಲಿಸುವುದು, ಇನ್ನೊಂದು ಕಡೆ ಯುದ್ಧ ಮಾಡಿಸುವುದು ಅಮೆರಿಕದ ನೀತಿ ಎಂಬುದು ಇರಾನಿಗೂ ಗೊತ್ತೇ ಇರುತ್ತದೆ. ಇಸ್ರೇಲ್ ಇರಾನ್ನ ಮೇಲೆ ದಾಳಿ ಮಾಡಿದಾಗ ಇರಾನ್ನ ಪರಮೋಚ್ಚ ನಾಯಕ ಅಲಿ ಖಾಮ್ನೈ, ಇದು ಯುದ್ಧ ಆಹ್ವಾನ, ನಮ್ಮ ಸೈನಿಕ ಮುಖ್ಯಸ್ಥರು ವಿಜ್ಞಾನಿಗಳನ್ನು ಇಸ್ರೇಲ್ ಹತ್ಯೆ ಮಾಡಿದೆ, ಇದಕ್ಕೆ ಮಾರಕ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ಪ್ರತಿಜ್ಞೆಯನ್ನೇ ಮಾಡಿದ್ದರು. ಅದರಂತೆ ಇರಾನ್ ಇಸ್ರೇಲ್ನ ಮೇಲೆ ಭೀಕರ ದಾಳಿಯನ್ನು ಮಾಡಿದ್ದು ಎಂದು ಹೇಳ್ಬೋದು. ತಜ್ಞರ ಪ್ರಕಾರ ಅಮೆರಿಕ ದಾಳಿ ಮಾಡಿದರೆ ಇರಾನ್ ಅದನ್ನು ಎದುರಿಸುವ ಶಕ್ತಿಯನ್ನು ಹೊಂದಿದೆ. ಅಂತಹ ಆಯುಧಗಳು ಅದರ ಬಳಿ ಇವೆ.
ಪರಮಾಣು ಬಾಂಬು ತಯಾರಿಸುವಷ್ಟು ಯುರೇನಿಯಂ ಅನ್ನು ಅದು ಸ್ಟಾಕ್ ಇಟ್ಟುಕೊಂಡಿದೆ. ಅಂದರೆ ಇರಾನ್ನಲ್ಲಿ ಯುರೇನಿಯಂನ ಸಂಗ್ರಹ ಇದೆ. ಮೊನ್ನೆ ಇಸ್ರೇಲ್ನ ಟೆಲ್ ಅವೀವ್ನಲ್ಲಿರುವ ಹಕೀರಿಯ ಮಿಲಿಟರಿ ನೆಲೆ ಮೇಲೆ ಇರಾನ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಮತ್ತು ಡ್ರೋನ್ಗಳನ್ನು ಬಳಸಿ ದಾಳಿ ಮಾಡಿತು. ಫ್ಯಾಕ್ಸ್ ನ್ಯೂಸ್ ವರದಿಗಾರ ಹಕೀರಿಯಾದಲ್ಲಿ ಒಂದು ಕಟ್ಟಡ ದಾಳಿಗೊಳಗಾಗಿದೆ, ಅದರಿಂದ ಬೆಂಕಿ ಹೊರಗೆ ಕಾಣಿಸುತ್ತಿದೆ ಎಂದು ಹೇಳಿದರು. ಇಸ್ರೇಲ್ನ ಸೈನಿಕ ವಕ್ತಾರ ಎಫಿ ಡೆಫ್ರಿನ್ ಮಾಧ್ಯಮಗಳಿಗೆ ಇರಾನ್ನ ಮೇಲೆ ದಾಳಿ ಮಾಡಿದ್ದ ಕಾರಣಗಳನ್ನು ತಿಳಿಸುವ ಮಾಧ್ಯಮಗೋಷ್ಠಿ ನಡೆಸುತ್ತಿದ್ದಾಗ ಹಕೀರಿಯದ ರಕ್ಷಣಾ ಸ್ಟ್ಯಾಂಡ್ ಬೈಗೆ ಮಿಸೈಲ್ ದಾಳಿ ಆಗುತ್ತಿದೆ ಎಂದು ಧ್ವನಿವರ್ಧಕ ಘೋಷಿಸಿದ್ದನ್ನು ಕೇಳಿದೊಡನೆ ಅವರು ಮಾಧ್ಯಮಗೋಷ್ಠಿಯನ್ನು ರದ್ದುಪಡಿಸಿದರು. ಇಸ್ರೇಲಿನ ಅಯನ್ ಡೋಮ್ಗಳನ್ನು, ಆಂತರಿಕ ರಕ್ಷಣಾ ಕವಚಗಳನ್ನು ಕ್ಯಾರ್ ಮಾಡದೆ ನುಗ್ಗುವ ಇರಾನ್ನ ಕಾಸಿಂ ಬಾಸಿರ್ ಎಂಬ ಬ್ಯಾಲಿಸ್ಟಿಕ್ ಮಿಸೈಲ್ ಇಸ್ರೇಲ್ಗೆ ಈಗ ತಲೆನೋವಾಗಿ ಪರಿಣಮಿಸಿದೆ. ಇದು ಸಾವಿರದ ಇನ್ನೂರು ಕಿಲೋಮೀಟರ್ ದೂರ ಕ್ರಮಿಸುತ್ತದೆ, ಗುರಿಗೆ ಸರಿಯಾಗಿ ಹೋಗಿ ಗುದ್ದುತ್ತದೆ. ಇದು ಇರಾನಿನ ಆಯುಧಾಗಾರದಲ್ಲಿರುವ ಬಹುದೊಡ್ಡ ಅಸ್ತ್ರವಾಗಿದೆ. ಇದೇ ವೇಳೆ ಇತ್ತ ಎಷ್ಟೇ ಆದರೂ ಯುದ್ಧದ ಹೊರತು ಬೇರೆ ಮಾತೇ ಇಲ್ಲ ಎಂದು ನೆತನ್ಯಾಹು ಹೇಳುತ್ತಿದ್ದಾರೆ. ಇರಾನಿನಿಂದ ಹಾನಿಯಾದ ಸ್ಥಳಗಳಿಗೆ ಅವರು ಭೇಟಿ ನೀಡಿದರು. ಮೊದಲು ನೆತನ್ಯಾಹು ಬಂಕರ್ನೊಳಗೆ ಅಡಗಿ ಕೂತಿದ್ದಾರೆ ಎಂಬ ಪ್ರಚಾರ ಇತ್ತು. ಇನ್ನೊಂದು ಕಡೆ ದೇಶ ತೊರೆದಿದ್ದಾರೆ ಎಂಬ ವದಂತಿಗಳೂ ಇದ್ದವು. ಮಾಧ್ಯಮಗಳೊಡನೆ ನೆತನ್ಯಾಹು ಮಾತಾಡುತ್ತಾ, ನಮ್ಮ ನಾಗರಿಕರನ್ನು ಇರಾನ್ ಕೊಂದಿದೆ, ಅದಕ್ಕೆ ತಕ್ಕ ಬೆಲೆಯನ್ನು ಇರಾನ್ ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಅಲ್ಲ, ಈ ಕ್ರೂರಿ ಮನುಷ್ಯ ಗಾಜಾದಲ್ಲಿ ಎಷ್ಟು ಸಾವಿರ ನಾಗರಿಕರನ್ನು ಕೊಂದಿದ್ದಾರೆ, ಪ್ಯಾಲೆಸ್ತೀನ್ನ ಜನಸಾಮಾನ್ಯರನ್ನು ಹತ್ಯೆ ಮಾಡಿದ್ದಾರೆ, ಅದಕ್ಕೆ ಕಾರಣರಾಗಿದ್ದಾರೆ. ಇಡೀ ಗಾಜಾವನ್ನೇ ಹೇಗೆ ಡಿಸ್ಟ್ರಾಯ್ ಮಾಡಿದ್ದಾರೆ ಎಂಬುದು ಕೇವಲ ಕೆಲವೇ ಸಂಖ್ಯೆಯ ನಾಗರಿಕರ ಸಾವು ನೆತನ್ಯಾಹುಗೆ ನೆನಪಿಸಿಕೊಟ್ಟದ್ದು ವಿಚಿತ್ರ. ನೆತನ್ಯಾಹು ನಮ್ಮದು ಅಸ್ತಿತ್ವಕ್ಕೆ ಸಂಬಂಧಿಸಿದ ಹೋರಾಟವಾಗಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಇರಾನ್ನ ಮೇಲೆ ದಾಳಿ ಮಾಡುವ ಮೊದಲು ಈ ಅಸ್ತಿತ್ವದ ಕುರಿತ ವಿಚಾರ ಯಾಕೆ ಅವರಿಗೆ ನೆನಪಾಗಿಲ್ಲ? ಇರಾನ್ ಶನಿವಾರ ರಾತ್ರಿ ಮಾಡಿದ ದಾಳಿಯಲ್ಲಿ ಇಸ್ರೇಲಿಗೆ ಭಾರೀ ನಾಶ ನಷ್ಟ ಸಂಭವಿಸಿದೆ. ಕುಸಿದ ಕಟ್ಟಡಗಳಡಿಯಲ್ಲಿ ಜನರು ಸಿಲುಕಿಕೊಂಡಿದ್ದಾರೆ. ಈವರೆಗೆ ಇಸ್ರೇಲಿನ ಬಾಂಬಿಂಗ್ನಿಂದ ಗಾಜಾದಲ್ಲಿ ಕುಸಿಯುತ್ತಿದ್ದ ಕಟ್ಟಡಗಳ ಅಡಿಯಲ್ಲಿ ಪ್ಯಾಲೆಸ್ತೀನಿಯರು ಸಿಕ್ಕಿಬೀಳುತ್ತಿದ್ದರು. ಈಗ ಆ ನೋವು ಎಂತದ್ದು ಎಂದು ನೆತನ್ಯಾಹುಗೂ ಅರ್ಥ ಆಗುವಂತೆ ಇರಾನ್ನ ಕ್ಷಿಪಣಿಗಳು ಮಾಡಿವೆ. ಇರಾನಿನ ಕ್ಷಿಪಣಿ ದಾಳಿಯಿಂದ ಆದ ನಾಶ ನಷ್ಟ ಎಷ್ಟಂದ್ರೆ, ಈಗ ಮೂವತ್ತೈದು ಇಸ್ರೇಲಿಗರು ನಾಪತ್ತೆಯಾಗಿದ್ದಾರೆ. ಆದರೆ ಈ ಸಂಖ್ಯೆ ಇದಕ್ಕಿಂತಲೂ ಹೆಚ್ಚು ಇದೆ ಎಂದು ಅನಧಿಕೃತ ಮೂಲಗಳು ತಿಳಿಸ್ತಾ ಇವೆ.
ಇರಾನ್ನ ಸೂಪರ್ ಸಾನಿಕ್ ಮಿಸೈಲ್ಗಳು ಹೈಫಾ ಬಂದರಿಗೆ ಬಡಿದಪ್ಪಳಿಸಿದ್ದು ಆಕಾಶದಲ್ಲಿ ಸಿಡಿಮದ್ದಿನ ಮಳೆಗರೆದಂತೆ ಕಾಣುತ್ತಿತ್ತು ಎಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ ತಿಳಿಸುತ್ತಿವೆ. ಹೈಫಾ ನಗರದಲ್ಲಿ ವಿನಾಶ ಭಾರಿಯಾಗಿದೆ. ಹೈಫಾದ ತೈಲಾಗಾರವನ್ನು ಗುರಿಯಿಟ್ಟು ಇರಾನ್ ದಾಳಿ ಮಾಡಿತ್ತು. ಇರಾನ್ ದಾಳಿ ನಡೆಸುವ ಮುನ್ನ ಇಸ್ರೇಲ್ ಇರಾನ್ನ ಮೇಲೆ ದಾಳಿ ಮಾಡಿತು. ಇರಾನ್ನ ಬಂದರ್ ಅಬ್ಬಾಸ್ನ ತೈಲಾಗಾರದ ಮೇಲೆ ಇಸ್ರೇಲ್ ನಡೆಸಿದ ದಾಳಿ ಮಾರಕವಾಗಿತ್ತು. ಇರಾನಿಗೂ ಇದರಿಂದ ತುಂಬಾ ನಷ್ಟ ಆಗಿದೆ. ತಕ್ಷಣ ಚೇತರಿಸಿಕೊಂಡ ಇರಾನ್ ತನ್ನ ಸೂಪರ್ ಸಾನಿಕ್ ಮಿಸೈಲ್ಗಳನ್ನು ಹೈಫಾದ ಮೇಲೆ ಮಳೆಗೆರೆಯಿತು. ನಿರಂತರ ಈ ಮಿಸೈಲ್ಗಳು ಹಾರಿಬಿಟ್ಟದ್ದರಿಂದ ಇಸ್ರೇಲಿನ ಡಿಫೆನ್ಸ್ ಸಿಸ್ಟಮ್ ಅಯನ್ ಡೋಮ್ಗಳಿಗೆ ಏನು ಮಾಡಲಾಗಲಿಲ್ಲ. ಹೈಫಾದಲ್ಲಿ ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಮೂವತ್ತೊಂದು ಮಿಲಿಟರಿ ಸ್ಪೆಷಾಲಿಟಿ ಸ್ಥಳಕ್ಕೆ ಮಿಸೈಲ್ ಬಡಿದಪ್ಪಳಿಸಿದೆ. ಹಲವು ಕಟ್ಟಡಗಳು ಕುಸಿದು ಬಿದ್ದಿವೆ. ಜನರು ಅತ್ತಿತ್ತ ಸುರಕ್ಷಿತ ತಾಣಕ್ಕಾಗಿ ಬಂಕರ್ ಹುಡುಕಿಕೊಂಡು ಓಡಾಡುತ್ತಿದ್ದರು. ಇಸ್ರೇಲಿನ ಡಿಮೋನಾ ಪರಮಾಣು ಸೈಟ್ನ ಮೇಲೆಯೂ ಇರಾನ್ ದಾಳಿ ಮಾಡಿದೆ. ಅಂದರೆ ಈ ಪ್ರಹಾರ ಇಸ್ರೇಲಿಗೆ ಆಘಾತಕಾರಿಯಾಗಿತ್ತು. ಜೆರುಸಲೇಮಿಗೂ ಸಿರಿಯಾದ ಗೋಲನ್ ಹೈಟ್ಸ್ಗೂ ಲೆಬನಾನ್ನ ಗಡಿ ಪ್ರದೇಶಕ್ಕೂ ಇರಾನ್ ಮಿಸೈಲ್ ಹಾರಿಸಿಬಿಟ್ಟಿತು. ಇಲ್ಲೆಲ್ಲ ಇಸ್ರೇಲ್ ತನ್ನ ಸೈನಿಕರನ್ನು ಇರಿಸಿದೆ. ಇನ್ನೊಂದು ಕಡೆ ಯಮನ್ ಇರಾನ್ನ ನೆರವಿನಲ್ಲಿ ಜಾಪಾದ ಮೇಲೆ, ಅಂದರೆ ಟೆಲ್ ಅವೀವ್ ಮೇಲೆ ಸೂಪರ್ ಸಾನಿಕ್ ಮಿಸೈಲ್ಗಳನ್ನು ಹಾರಿಬಿಟ್ಟಿದೆ. ಪ್ಯಾಲೆಸ್ತೀನ್ ಟೂ ಎಂಬ ಮಿಸೈಲ್ಗಳನ್ನು ಕೂಡ ಅದು ಹಾರಿಸಿತು. ಇದು ಕೂಡ ಇಸ್ರೇಲ್ನ ಮಟ್ಟಿಗೆ ಪೆಟ್ಟಿನ ಮೇಲೆ ಪೆಟ್ಟು ಎಂಬಂತಾಗಿದೆ. ಅದಕ್ಕಿಂತಲೂ ಮೊದಲು ಇಸ್ರೇಲಿನ ಡ್ರೋನ್ಗಳು ಯಮನಿನ ಉನ್ನತ ನಾಯಕರನ್ನು ಕೊಲ್ಲಲು ಹುಡುಕಿ ಬಂದಿತು. ಅದನ್ನು ಯಮನ್ ಯಶಸ್ವಿಯಾಗಿ ಹೊಡೆದುರುಳಿಸಿದೆ. ಇರಾನ್ ಈಗಾಗಲೇ ಇಸ್ರೇಲ್ನ ಫೈಟರ್ ಜೆಟ್ಟುಗಳನ್ನು ತಾನು ಹೊಡೆದುರುಳಿಸಿದ್ದೇನೆ ಎಂದು ಹೇಳಿಕೊಂಡಿದ್ದು ನಿಮಗೂ ಗೊತ್ತು. ಇಸ್ರೇಲಿನ ಯುದ್ಧ ವಿಮಾನದ ಮೂವರು ಪೈಲಟ್ಗಳು ನಮಗೆ ಸೆರೆ ಸಿಕ್ಕಿದ್ದಾರೆ ಎಂದು ಇರಾನಿನ ಮಿಲಿಟರಿ ಮೂಲಗಳನ್ನು ಉದ್ಧರಿಸಿ ಇರಾನಿನ ಅಧಿಕೃತ ಸುದ್ದಿ ಸಂಸ್ಥೆ ಇರ್ನ ವರದಿ ಮಾಡಿದೆ. ಹೀಗೆ ಸೆರೆ ಸಿಕ್ಕ ಪೈಲಟ್ಗಳಲ್ಲಿ ಓರ್ವ ಮಹಿಳೆ ಕೂಡ ಸೇರಿದ್ದಾರೆ. ಯುದ್ಧ ತೀವ್ರಗೊಂಡು ಮೂರನೇ ಜಾಗತಿಕ ಯುದ್ಧದತ್ತ ಹೊರಳುವ ಎಲ್ಲ ಸಾಧ್ಯತೆಗಳು ಈಗ ನಿಚ್ಚಳವಾಗಿ ಕಂಡು ಬರ್ತಾ ಇದೆ. ಯಾಕೆಂದರೆ ಬ್ರಿಟನ್ ಕೂಡ ಇಸ್ರೇಲ್ನ ಬೆಂಬಲಕ್ಕೆ ಹೊರಟು ಬಂದಿದೆ. ಜೋರ್ಡಾನ್ ಇರಾನಿನ ಕ್ಷಿಪಣಿಗಳನ್ನು ಹೊಡೆದುರುಳಿಸಲು ಹೋಗಿ ತನಗೆ ಹಾನಿ ಮಾಡಿಕೊಂಡಿದೆ. ಅಲ್ಲಿಯೂ ಕೂಡ ಸ್ವಲ್ಪ ನಾಶ ನಷ್ಟ ಆಗಿದೆ ಅನ್ನುವಂತ ವರದಿಗಳು ಇವೆ. Suddiya saddiನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಬೆಂಬಲಿಸಿ. ನಾನು arafa ಮಂಚಿ. ಜೈ ಹಿಂದ್.